ಎರಡು ಅಂಕಿಯ ವ್ಯವಕಲನ ಲೆಕ್ಕಗಳು with borrowing ಬಂದಾಗ ಮೊದಲ ಲೆಕ್ಕ ಐವತ್ತೆರಡರಿಂದ ಮೂವತ್ತೆಂಟನ್ನು ಕಳಿಬೇಕು. ಮೊದಲಿಗೆ ಬಿಡಿ ಸ್ಥಾನದಿಂದ ಪ್ರಾರಂಭಿಸಬೇಕು. ಎರಡರಿಂದ ಎಂಟು ಕಳಿಬೇಕು. ಎರಡರಿಂದ ಎಂಟು ಕಳೀಲಿಕ್ಕೆ ಆಗ್ತದಾ? ಇಲ್ಲ. ಯಾಕೆಂದರೆ ಎರಡು ಚಿಕ್ಕ ಸಂಖ್ಯೆ, ಎಂಟು ದೊಡ್ಡ ಸಂಖ್ಯೆ, ಆದ ಕಾರಣ ನಮಗೆ ಕಳೀಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡ್ತೀರಂದರೆ ಈ ಐದರಿಂದ ಒಂದು ಸಂಖ್ಯೆನ ನಾವು ಈಚೆಗೆ ತಗೊಳ್ಬೇಕು. ಐದರಿಂದ ಒಂದನ್ನು ಸಂಖ್ಯೆಯನ್ನು ತಗೊಳ್ಬೇಕು. ಒಂದು ಸಂಖ್ಯೆಯನ್ನು ತಗೊಂಡೆ. ಇಲ್ಲಿ ಎಷ್ಟಿದೆ ಇದು? ಎರಡು. ಈಗ ಏನಾಯ್ತು ಇದು? ಹನ್ನೆರಡು ಆಯ್ತು ಇಲ್ಲಿ. ಈಗ ಕಳಿಬೋದಾ ನಮಗೆ ಹನ್ನೆರಡರಿಂದ ಎಂಟನ್ನು? ಕಳಿಬೋದು. ಹನ್ನೆರಡರಿಂದ ಎಂಟನ್ನು ಕಳೆದಾಗ ಎಷ್ಟು ಉತ್ತರ? ನಾಲ್ಕು. ಈಗ ಇಲ್ಲಿ ನಾವು ಇಲ್ಲಿ ಒಂದು ಅಂಕಿಯನ್ನು ನಾವು ಈಚೆಗೆ ಕೊಟ್ಟಿದ್ದೇವೆ. ಆಗ ಐದರಿಂದ ಒಂದು ಸಂಖ್ಯೆ ಕಳೆದಾಗ ಎಷ್ಟಾಯಿತು? ನಾಲ್ಕು. ಆಗ ಇಲ್ಲಿ ಎಷ್ಟು ಉಳಿದಿದೆ? ನಾಲ್ಕು ಉಳಿದಿದೆ. ನಾಲ್ಕರಿಂದ ಮೂರನ್ನು ಕಳೀರಿ, ಎಷ್ಟಾಯಿತು? ಒಂದು. ಉತ್ತರ ಎಷ್ಟು? ಹದಿನಾಲ್ಕು. ಐವತ್ತೆರಡರಿಂದ ಮೂವತ್ತೆಂಟನ್ನು ಕಳೆದಾಗ ಎಷ್ಟು? ಹದಿನಾಲ್ಕು. ಹೊಸದಾಗಿ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಲೆಕ್ಕ ಎಪ್ಪತ್ತೊಂದರಿಂದ ನಲವತ್ತಾರನ್ನು ಕಳಿಬೇಕು. ಒಂದರಿಂದ ಆರು ಕಳೀಲಿಕ್ಕಾಗ್ತದಾ? ಇಲ್ಲ. ಒಂದು ಚಿಕ್ಕ ಸಂಖ್ಯೆ, ಆರು ದೊಡ್ಡ ಸಂಖ್ಯೆ. ಹಾಗೇನು ಮಾಡ್ತೀರಾ? ಇಲ್ಲಿಂದ ಒಂದು ಸಂಖ್ಯೆನ ತಗೊಳ್ಬೇಕು. ಒಂದು ಸಂಖ್ಯೆನ ತಗೊಂಡಿದ್ದೇನೆ. ಇಲ್ಲಿ ಎಷ್ಟಿದೆ? ಒಂದು. ಈಗ ಎಷ್ಟಾಯಿತು ಟೋಟಲ್? ಹನ್ನೊಂದು. ಹನ್ನೊಂದರಿಂದ ಆರು ಕಳಿಬೋದಾ? ಕಳಿಬೋದು. ಹನ್ನೊಂದರಿಂದ ಆರು ಕಳೀರಿ, ಎಷ್ಟಾಯಿತು ಉತ್ತರ? ಐದು. ಈಗ ಇಲ್ಲಿ ಎಷ್ಟು ಉಳಿದಿದೆ? ಒಂದನ್ನು ನಾವು ಈಚೆ ಕೊಟ್ಟಿದ್ದೇವೆ. ಏಳರಿಂದ ಒಂದು ಕಳೆದಾಗ ಎಷ್ಟು? ಆರು. ಇಲ್ಲಿ ಒಂದು ಸಂಖ್ಯೆ ನಾವು ಈಚೆ ಕೊಟ್ಟಿದ್ದೇವೆ. ಇಲ್ಲಿ ಎಷ್ಟು ಉಳಿದಿದಾಗ? ಆರು. ಆರರಿಂದ ನಾಲ್ಕನ್ನು ಕಳೀರಿ, ಎಷ್ಟಾಯಿತು? ಎರಡು. ಎಷ್ಟು ಉತ್ತರ? ಎಪ್ಪತ್ತೊಂದರಿಂದ ನಲವತ್ತಾರು ಕಳೆದಾಗ ಇಪ್ಪತ್ತ ಐದು.